ನಮಾಮಿ ಶಂಕರ. ಹುಳಿ ತಿನ್ನುವವರ ಪರಿಚಯ ನೋಡಿ. ಭಗವಂತನ ಹೇಳ್ತಿರ್ತೇನಲ್ವಾ, ಎಲ್ರಿಗೂ ಒಂದು ರುಚಿ ಕೊಡಲ್ಲ. ತುಂಬ ಇಷ್ಟಪಟ್ಟು ತುಂಬ ಜನ ಬೆಳಿಗ್ಗೆ ಎದ್ದು ಪುಳಿಯೋಗರೆ ಇಲ್ಲ ಅಂದರೆ ಊಟ ಮಾಡೋಲ್ಲ, ಹುಳಿ ಅನ್ನ ಇಲ್ಲ ಅಂದರೆ ಊಟ ಮಾಡೋದಿಲ್ಲ, ಹುಳಿ ಮಜ್ಜಿಗೆ ಇಲ್ಲ ಅಂದರೆ ಇರ್ಲಿಕ್ಕೆ ಆಗೋದಿಲ್ಲ. ನಿಮಗೆ ಗೊತ್ತಿದೆಯಾ, you are a mixed cultured person. ಬೆಳಿಗ್ಗೆ ಸಂಸಾರಿ ಥರ ಇರ್ತೀರ, ಮಧ್ಯಾಹ್ನದಷ್ಟೊತ್ತಿಗೆ ಒಂದು ಯೂತ್ ಥರ ಇರ್ತೀರ, ಸಂಜೆ ಅಷ್ಟೊತ್ತಿಗೆ ಸನ್ಯಾಸಿ ಥರ ಕೂಡ ಬದಲಾಗ್ತೀರ. ಕ್ಷಣಕ್ಕೊಂದು ಅಂತ ಕೆಲವರು ಅಂದ್ಕೋಬೋದು, ಆದರೆ you are a very very adjustable personality. ನಿಮ್ಮಲ್ಲಿ ಸಿಹಿಯ ಗುಣಗಳಿಗೆ ಸಂಬಂಧಿಸಿದಂತಹ ಗುಣಗಳೂ ಇದ್ದಾವೆ, ಖಾರಕ್ಕೆ ಸಂಬಂಧಿಸಿದಂತಹ ಗುಣಗಳೂ ಇದ್ದಾವೆ, ಅದಕ್ಕೂ ಮೀರಿದಂತಹ ಅದ್ಭುತವಾದಂತಹ ಒಂದು ಶಕ್ತಿಗಳೂ ಇದ್ದಾವೆ. You are a body builder. ನಿಜವಾಗ್ಲೂ ಹೇಳ್ತೇನೆ, ಹುಳಿ ತಿನ್ನತಕ್ಕಂಥವರು they are creative director. ನೀವೇನಾದರೂ ಡೈರೆಕ್ಷನಲ್ಲಿ ನಿಂತ್ಕೊಂಡ್ರೆ, ಕ್ಯಾಮ್ರಾಮನ್ ಆದರೆ, ಆರ್ಟಿಸ್ಟ್ ಆದರೆ, ಬಾಡಿ ಬಿಲ್ಡರ್ ಆದರೆ, ಕುಸ್ತಿಪಟುಗಳಾದರೆ, ಯುದ್ಧ ಪ್ರೇಮಿಗಳಾದರೆ, ಕಲಾವಿದರಾದರೆ, ಡಾನ್ಸರ್ಸ್ ಆದರೆ, ಯಾವುದಾದ್ರೂ ಒಂದು ಟೆಕ್ನಿಕಲ್ ಲೈನ್ ಆದರೆ, ಇಂಜಿನಿಯರಿಂಗ್ ಲೈನ್ ಆದರೆ, ಯಾವುದರಲ್ಲಿದ್ದರೂ ಕೂಡ ಅಡ್ಜಸ್ಟ್ ಆಗತಕ್ಕಂಥ ಶಕ್ತಿ. ಆದರೆ ನಿಮ್ಮಲ್ಲೊಂದು ದೌರ್ ದುರ್ಬಲತೆ ಇದೆ. ಅದು ಏನು ಗೊತ್ತಾ? ಈ ಹುಳಿ ತಿಂತಕ್ಕಂಥವ್ರಿಗೆ ಶಾರ್ಟ್ಕಟ್ ಬೇಗ ಹುಡುಕ್ತೀರಿ, ಬೇಗ ದುಡ್ಡು ಮಾಡಬೇಕು, ಬೇಗ ಹೆಸರು ಮಾಡಬೇಕು, ಬೇಗ ಸಕ್ಸಸ್ಗೆ ಬಂದ್ಬಿಡಬೇಕು, ಎಲ್ಲರೂ ನನ್ನ ಗುರುತಿಸ್ಬೇಕು ಅಂತ. ಆಮೇಲೆ ಇನ್ನೊಂದು ವೀಕ್ನೆಸ್ ಇದೆ ಹುಳಿ ತಿಂತಕ್ಕಂಥವ್ರು ನೋಡಿ, ಸ್ವಲ್ಪ ಕನ್ನಡಿ ಮುಂದ್ಗಡೆ ಹೀಗೆ ಹೀಗೆ ಸ್ವಲ್ಪ ಸ್ಟೈಲ್ ಮಾಡೋದು ಸ್ವಲ್ಪ ಜಾಸ್ತಿ, ಅದು ಸ್ವಲ್ಪ ಸೆಂಟ್ ಇಲ್ಲದೆ ಹೊರಗಡೆ ಬರೋದಿಲ್ಲ ನೀವು. ಸ್ವಲ್ಪ ನಿದ್ದೆ ಸ್ವಲ್ಪ ಜಾಸ್ತಿ ಗುರುಗಳೇ, ಬೆಳಿಗ್ಗೆ ಹೊತ್ತು ನಿದ್ದೆ ಬರುತ್ತೆ. ಊಟ ಪ್ರಿಯರು, ಭೋಜನ ಪ್ರಿಯರು, ರತಿ ಪ್ರಿಯರು, ಅಲಂಕಾರ ಪ್ರಿಯರು, ಅವಕಾಶವಾದಿಗಳು. ಅವಕಾಶಗಳು ಎಲ್ಲಿರುತ್ತೋ ಅಲ್ಲಿ ನೀವು ಖಂಡಿತ ಇರ್ತೀರ. You will never miss an opportunity. But ಏನು ಗೊತ್ತಾ, ನಿಮಗೆ ಆತುರದ ಬುದ್ಧಿ ಜಾಸ್ತಿ, ಕೋಪದ ಬುದ್ಧಿಯೂ ಜಾಸ್ತಿ. ಇವೆರಡಕ್ಕೂ ಮೀರಿದಂಥದ್ದು ಇನ್ನೊಂದಿದೆ, ರಿವೆಂಜ್ ಅಂತ ಹೇಳ್ತೀವಿ, ಅಂದರೆ ಶತ್ರುತ್ವ. ಜನ್ಮಾಂತರ ಒಬ್ಬ ವ್ಯಕ್ತಿಯನ್ನು ನೀವು ನಂಬಲಿಲ್ಲ ಅಂತ ಹೇಳಿದ್ರೆ ಅವನ ಮೇಲೆ ಶತ್ರುತ್ವವನ್ನು ಖಂಡಿತ ಮನಸ್ಸಲ್ಲಿ ಇಟ್ಕೊಂಡೇ ಇರ್ತೀರಾ. ಅವರನ್ನು ಸರ್ವನಾಶ ಮಾಡೋವರೆಗೂ ಬಿಡೋದಿಲ್ಲ. Generally you don't declare a war. ಮೆಲ್ಲಿಗೆ ಈ ನಂಜೇರ್ತಾ, ಈ ಗ್ಯಾಂಗ್ರೀನ್ ಆಗ್ತಾ, ಒಂದೊಂದೇ ಬೆರಳುಗಳು ಕಟ್ ಮಾಡ್ತಾ ಬರುತ್ತಲ್ಲ ಈ ಡಯಾಬಿಟಿಸ್ ಆಗ್ಬಿಟ್ಟು, ಆ ರೀತಿ ಒಂದೊಂದೇ ರೆಂಬೆಗಳನ್ನು ಕತ್ತರಿಸ್ತಾ ಬರ್ತಕ್ಕಂಥ ವ್ಯಕ್ತಿತ್ವ ನಿಮ್ಮದು. ಶಕುನಿ ಮಾಮನ್ ಥರ. ನೀವು ಬೇಕಾದ್ರೆ ಗಮನಿಸಿ ನೋಡಿ, ಮಹಾಭಾರತದಲ್ಲಿ ಇನ್ನೊಂದು ಪಾತ್ರ ಇದೆ, ಭೀಮನ ಪಾತ್ರ, ಬಲಭೀಮ ಆತ. ಭಾರಿ ದಡ್ಡ, ಹುಳಿ ತಿನ್ನೋರು ಸ್ವಲ್ಪ ದಡ್ರೆ ಬೇಗ. ನೀವು ಕೂಡ ಅಷ್ಟೇ, ಹೊಗಳಿಕೆಗೆ ಬೇಗ ಅಡ್ಜಸ್ಟ್ ಆಗಿಬಿಡ್ತೀರಿ. ಹೇ ಒಳ್ಳೆಯವನಪ್ಪ ಅವನು ಅನ್ನತಕ್ಕಂಥದ್ದು. ಯಾರಾದರೂ ಕೆದಕಿಸಿ ನಿಂತು ಬಿಟ್ಟರೆ ಯಾರೂ ಮಾಡದ ಅಸಾಧಾರಣ ಕೆಲಸಗಳನ್ನು ಮಾಡುವಂತಹ ಶಕ್ತಿ ನಿಮ್ಮಲ್ಲಿ ಸೇರಿಕೊಂಡಿರುತ್ತೆ. ನೆನಪಿಟ್ಟುಕೊಳ್ಳಿ. ಸ್ವಲ್ಪ ನಿಮ್ಮ ಮನೋಕಾಮನೆಗಳನ್ನು ನಿಯಂತ್ರಣ ಮಾಡ್ಕೋಬೇಕು. ತುಂಬ ದೊಡ್ಡ ಯೋಗ ಸಾಧಕರಾಗಿದ್ದರೆ, ತುಂಬ ದೊಡ್ಡ ಬಾಡಿ ಬಿಲ್ಡರ್ಸ್ ಆಗಿದ್ದರೆ, ತುಂಬ ದೊಡ್ಡ ಮಿಲಿಟ್ರಿ ಆಫೀಸರ್, ಕಲೆಕ್ಟರ್ಸ್ ಆಗಿದ್ದೀರಾ, ಕಮಿಷನರ್ ಮಟ್ಟದ ಅಧಿಕಾರಿಗಳಾಗಿದ್ದೀರಾ, ತುಂಬ ದೊಡ್ಡ ಮುಖ್ಯ ಪುರೋಹಿತರಾಗಿದ್ದೀರಾ, ರಾಜಗುರುಗಳಾಗಿದ್ದೀರಾ, ಜ್ಯೋತಿಷ್ಕರಾಗಿದ್ದೀರಾ, ತುಂಬ ದೊಡ್ಡ ಅಡ್ಮಿನಿಸ್ಟ್ರೇಟರ್ ಆಗಿದ್ದೀರಾ, ತುಂಬ ದೊಡ್ಡ ಒಂದು ಗೈಡ್ ಮಾಡತಕ್ಕಂಥ ವ್ಯಕ್ತಿಯಾಗಿದ್ದೀರಾ, ಇವುಗಳೆಲ್ಲರಲ್ಲೂ ಈ ಹುಳಿ ತಿನ್ನತಕ್ಕಂಥ ವ್ಯಕ್ತಿತ್ವ ಸ್ವಲ್ಪ ಜಾಸ್ತಿ. ಸಾಮಾನ್ಯವಾಗಿ ನೀವು ನೋಡಿ, ತುಂಬ ಸಣ್ಣದಕ್ಕೆ ಆಸೆ ಪಡೋದೇ ಇಲ್ಲ. ಪಟ್ರೆ ಟಾಪೆ, ಹಿಮಾಲಯ ಹತ್ತಬೇಕಷ್ಟೇ, ಸಣ್ಣ ನಂದಿ ಬೆಟ್ಟ ಎಲ್ಲ ಹತ್ತೋದಿಲ್ಲ ಗುರುಗಳೇ, ಅದರಲ್ಲಿ ಏನಿದೆ ಅನ್ನತಕ್ಕಂಥ ವ್ಯಕ್ತಿತ್ವ. ಯಾರೂ ಮಾಡದ ಸಾಧನೆಯ ಬಗ್ಗೆ ಯೋಚನೆ ಮಾಡ್ತಿರ್ತೀರ. ಎಲ್ಲರೂ ಈ ರೋಡಲ್ಲಿ ಹೋದ್ರೆ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಆ ರೋಡಲ್ಲೇ ಯಾಕೆ ಹೋಗ್ಬೇಕು, ಇನ್ನೊಂದು ರೋಡಲ್ಲಿ ಹೋಗೋಣ. ಅದು ಎಷ್ಟೇ ಕಷ್ಟವಾದರೂ, ಎಷ್ಟೇ ದುರ್ಗಮವಾದರೂ, ಎಷ್ಟೇ ನೋವು ಕೊಟ್ಟರೂ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಇರುತ್ತೆ. ಆಮೇಲೆ ಇನ್ನೊಂದಿದೆ ನಿಮಗೆ, ದಾನ ಮಾಡುವುದರಲ್ಲಿ ನಿಮಗೆ ನೀವೇ ಸಾಟಿ. ದೈವ ನಿಮಗೆ ಕೊಟ್ಟಿರೋ ವರ ಏನು ಗೊತ್ತಾ? ಹೇಗಾದರೂ ಸರಿ ದುಡ್ಕೋತೀರಾ, ದುಡ್ಡು ಉಳಿಸ್ಕೊಳಕ್ ಬಿಡಲ್ಲ. ನೀವು ದುಡಿದಿದ್ದೆಲ್ಲವೂ ಪರರ ಪಾಲಾಗತಕ್ಕಂಥದ್ದು ಸ್ವಲ್ಪ ಹೆಚ್ಚು. ಬೇಗ ನಂಬಿಬಿಟ್ಟು ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕೋಗಿ ಅಂತ ಒಂದು ಪಾತ್ರ ಅಂದರೆ ಕರ್ಣ. ನೋಡಿ, ಅವನ ತಿಳ್ಕೊಂಡಂಥ ಜ್ಞಾನ, ವಿಜ್ಞಾನ, ಸುಜ್ಞಾನ ಬರೀ ಬೇರೆಯವರಿಗೆ ಉಪಯೋಗ ಆಯ್ತೇ ವಿನಃ ಅವನಿಗೆ ಉಪಯೋಗ ಆಗಲಿಕ್ಕೇ ಬಿಡಲಿಲ್ಲ. ಜೀವನ ಪರ್ಯಂತ ಇನ್ನೊಬ್ಬರ ನೋವನ್ನು ಸಹಿಸ್ಕೊಂಡೇ ಬದುಕ್ಬಿಟ್ಟ. ದಾನಶೂರ ಕರ್ಣ ಅಂತ ಅನ್ನಿಸ್ಕೊಂಡ, ಬಟ್ ಅವನಿಗೆ ಅದು ಏನೂ ಉಪಯೋಗಕ್ಕೆ ಬರಲಿಲ್ಲ. ಅದು ಒಂದು ಜಾಗರೂಕತೆಯಿಂದ ವಿಪರೀತ ದಾನ, ವಿಪರೀತ ಆತುರ ಪಡದೇ ಇದ್ದರೆ ನೀವು ಜೀವನದ ಬಹುದೊಡ್ಡ ಗೆಲುವುಗಳನ್ನು ನಿಮ್ಮ ಮೋಷ್ಟಿಯಲ್ಲಿ ನೀವು ಸಂಪಾದಿಸಿಟ್ಟುಕೊಳ್ಳಬಲ್ಲಿರಿ. ಒಳ್ಳೆಯದಾಗಲಿ.